ಮನೆ ಮುಂದೆ ಮಕ್ಕಳ ಜೊತೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ನಿಂತಿರ್ತಾರೆ. ಹರೀಶ್ ಒಂದು ಕಾಯಿನ್ ಹಿಡ್ಕೊಂಡು, ಅಜ್ಜಿ ಹೆಡ್ ಬಿದ್ರೆ ನೀನ್ ಗೆದ್ದಾಗ ಆಗ ನೀನೇ ಕಾಡಿಗೆ ಹೋಗಿ ಹೋಲಿ ಹೂವನ್ನ ಕೊಯ್ಕೊಂಡು ಬರ್ಬೇಕು, ಅಮ್ಮ ಮನೆಯಲ್ಲಿದ್ದು ಎಲ್ಲ ಕೆಲ್ಸ ಮಾಡ್ತಾಳೆ. ಸರಿ ಕಣೋ ಮೊಮ್ಮಗನೇ, ಆದ್ರೆ ಅದು ಹೋಲಿ ಹೂವು ಅಲ್ಲ ಕಣೋ, ಮುತ್ಕದ ಹೂವು. ಹೋಳಿ ಹಬ್ಬಕ್ಕಾಗಿ ಪ್ರತ್ಯೇಕವಾಗಿ ಬಿಡುವ ಹೂವು ಅನ್ನೋ ಮಾತು. ಸರಿ ಅಜ್ಜಿ. ಮಮ್ಮಿ, ಟೈಲ್ ಬಿದ್ರೆ ನೀನೇ ಗೆದ್ದ ಹಾಗೆ, ನೀನೇ ಕಾಡಿಗೆ ಹೋಗಿ ಅದೇ ಹೋಲಿ ಹೂವ ಅದೇ ಮುದುಕದ ಹೂವ ಕೊಯ್ಕೊಂಬರ್ಬೇಕು. ಅಜ್ಜಿ ಮನೇಲಿದ್ದು ಎಲ್ಲ ಕೆಲ್ಸ ಮಾಡ್ತಾಳೆ. ಹಾಗೆ ಮಗನೇ, ಇದಕ್ಕೆ ನಾನು ಒಪ್ಕೋತಾ ಇದ್ದೀನಿ. ನಾನು ಡಬಲ್ ಒಪ್ಕೋತಾ ಇದ್ದೀನಿ ಕಣೋ ಮೊಮ್ಮಗನೇ ಎಂದು ಹೇಳುತ್ತಲೇ ಹರೀಶ್ ತನ್ನ ಕೈಯಲ್ಲಿರುವ ಕಾಯಿನನ್ನು ಮೇಲಕ್ಕೆ ಬಿಸಾಕುತ್ತಾನೆ. ಅತ್ತೆ ಸೊಸೆಯರು ಹಾಗೆ ಗಾಳಿಯಲ್ಲಿ ಎಗರಿದ ಕಾಯಿನ್ ಕಡೆಗೆ ಅದೊಂಥರ ನೋಡ್ತಾ ಇರ್ತಾರೆ. ಗಾಳಿಯಲ್ಲಿ ಎಗರಿದ ಕಾಯಿನ್ ಕೆಳಗೆ ಬಂದು ಹರೀಶ್ ಕೈಯಲ್ಲಿ ಬೀಳುತ್ತೆ. ಹರೀಶ್ ಕೈಯನ್ನು ಮುಚ್ಕೋತಾನೆ. ಅತ್ತೆ ಶಾರದಳಿಗೆ ಸೊಸೆ ಅನಾಮಿಕಳಿಗೆ ಟೆನ್ಷನ್ ಆಗ್ತಾ ಇರುತ್ತೆ. ಹರೀಶ್ ಕೈ ಕಡೆ ಗಾಬರಿಯಿಂದ ಅವರಿಬ್ರು ನೋಡ್ತಾ ಇರ್ತಾರೆ. ಅರೇ ಅಣ್ಣಯ್ಯ, ಇನ್ನೆಷ್ಟೊತ್ತು ಹಾಗೆ ಕೈನ ಮುಚ್ಕೊಂಡಿರ್ತೀಯ ಹೇಳು? ತೆಗಿ, ಹೆಡ್ ಬಿದ್ದಿದ್ಯೋ ಟೇಲ್ ಬಿದ್ದಿದ್ಯೋ ನೋಡೋಣ. ಅಜ್ಜಿ ತೆಗಿತಾ ಇದ್ದೀನಿ, ತೆಗಿಯೋ ಮೊಮ್ಮಗನೇ. ಮಮ್ಮಿ ತೆಗಿತಾ ಇದ್ದೀನಿ, ತೆಗಿ ಅಂತಾನೆ ಅಲ್ವಾ ಹೇಳ್ತಾ ಇರೋದು, ಟೆನ್ಷನ್ ಕೊಡದೆ ತೆಗಿಯಪ್ಪ. ತೆಗಿತಾ ಇದ್ದೀನಿ, ಎಲ್ರೂ ನೋಡಿ ಎಂದು ಹೇಳಿ ಹರೀಶ್ ಕೈಯನ್ನು ತೆಗೆಯುತ್ತಾನೆ. ಹೆಡ್ ಕಾಣಿಸುತ್ತದೆ. ಅದು ನೋಡಿ ಶಾರದಾ ಸಂತೋಷ ಪಡುತ್ತಾಳೆ. Anamika ಮುಖವನ್ನು ಮುದುಡಿಸುತ್ತಾಳೆ. ಅಜ್ಜಿ ನೀನೇ ಗೆದ್ದೆ, ಹೆಡ್ ಬಿದ್ದಿದೆ ಅಲ್ಲ, ಇನ್ನು ನೀನೇ ಕಾಡಿಗೆ ಹೋಗಿ ಮುದುಕದ ಹೂವನ್ನ ಕೊಯ್ಕೊಂಬಾ, ಮಮ್ಮಿ ಮನೆ ಹತ್ರನೇ ಇದ್ದು ಎಲ್ಲ ಕೆಲ್ಸ ಮಾಡ್ತಾಳೆ ಎಂದು ಹೇಳುತ್ತಲೇ Anamika ಒಂದೇ ಸಲಕ್ಕೆ ಪಕ್ಕಂತ ನಗುತ್ತಾಳೆ. ಶಾರದಾ ಕೋಪದಿಂದ ನೋಡುತ್ತಾಳೆ. ಯಾಕೆ ನಗು? ಅತ್ತೆ ಹೋಗ್ತಾ ಹೋಗ್ತಾ ಏಣಿ ಕೂಡ ತಗೊಂಡು ಹೋಗಿ, ಮೋ ಮುತ್ಕದ ಮರ ಮೊದಲೇ ಎತ್ತರವಾಗಿರುತ್ತಲ್ಲ ಎಂದು ಹೇಳುತ್ತಲೇ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಹಲ್ಲು ಕಡಿಯುತ್ತಾ, ನನ್ನನ್ ಹಿಡ್ಕೊಂಡು ಕುಳ್ಳಿ ಅಂತೀಯ, ಎಷ್ಟು ಧೈರ್ಯನೇ ನಿಂಗೆ, ನಿನ್ನನ್ನ ಹೀಗಲ್ವೇ ಎಂದು ಶಾರದಾ ಬೈಗುಳ ಪುರಾಣ ಶುರು ಮಾಡುತ್ತಾಳೆ. ಅದು ನೋಡಿದ Anamika ಕೂಡ ತಗ್ಗದೇ ಇಲ್ಲ ಅಂತ ತಾನು ಕೂಡ ಅತ್ತೆನ ಬೈತಾ ಇರ್ತಾಳೆ. ಹಾಗೆ ಅತ್ತೆ ಸೊಸೆಯರು ಒಬ್ಬರನ್ನೊಬ್ಬರು ಬೈಕೊಳ್ಳುತ್ತಾ ಒಬ್ಬರ ಜುಟ್ಟು ಒಬ್ರು ಹಿಡ್ಕೋತಾರೆ. ಅದು ನೋಡಿ ಹರೀಶ್ ಭವ್ಯರು ಸಂತೋಷ ಪಡುತ್ತಾ ನಗ್ತಾ ಇರ್ತಾರೆ. ಇನ್ನು ಆಗಲೇ ಹೊರಗೆ ಹೋದ ಪ್ರಸಾದ್ ಹೊರಗಿನಿಂದ ಒಳಗೆ ಬರ್ತಾನೆ. ಅತ್ತೆ ಸೊಸೆಯರಿಬ್ಬರು ಬೈಕೊಳ್ತಾ ಒಬ್ಬರ ಜುಟ್ಟು ಒಬ್ಬರು ಹಿಡ್ಕೊಂಡಿರೋದನ್ನ ನೋಡ್ತಾನೆ ಪ್ರಸಾದ್. ಗಾಬರಿಯಾಗಿ ನಿಜಕ್ಕೂ ಜಗಳ ಯಾಕೆ ಆಗ್ತಾ ಇದೆ ಅಂತ ಅರ್ಥವಾಗದೆ, ಶಾರದಾ, ಅಮ್ಮ ಸೊಸೆ, ಏನಿದು? ಅತ್ತೆ ಸೊಸೆಯರಿಬ್ಬರು ಯಾಕೆ ಹೀಗೆ ಹೊಡ್ಕೋತಾ ಇದ್ದೀರಾ, ಏನ್ ನಡೀತು ಎಂದು ಪ್ರಸಾದ್ ಕೇಳುತ್ತಲೇ ಮೊಮ್ಮಗ ಹರೀಶ್ ಅದಕ್ಕೂ ಮೊದಲು ನಡೆದ ವಿಷಯವೆಲ್ಲವನ್ನು ಹೇಳ್ತಾನೆ. ಆದ್ದರಿಂದ ಪ್ರಸಾದ್ಗೆ ಕೋಪ ಬರುತ್ತೆ. ಕೋಪದಿಂದ ಅತ್ತೆ ಸೊಸೆಯರಿಬ್ಬರ ಕಡೆ ನೋಡುತ್ತಾ ಗಟ್ಟಿಯಾಗಿ, ಇನ್ನು ನಿಲ್ಸಿ, ನೀವು ಅತ್ತೆ ಸೊಸೆಯರಿಬ್ಬರಿಗೂ ಕೆಲ್ಸವೇನೂ ಇಲ್ವಾ ಎಂದು ಅನ್ನುತ್ತಲೇ ಶಾರದಾ Anamika ಇಬ್ಬರು ಸಡನ್ ಆಗಿ ಬೈಕೊಳ್ಳೋದು ನಿಲ್ಲಿಸ್ತಾರೆ. ಒಬ್ಬರ ಜುಟ್ಟು ಒಬ್ರು ಬಿಡ್ತಾರೆ. ಭಯ ಭಯದಿಂದ ಪ್ರಸಾದ್ ಕಡೆ ನೋಡ್ತಾ ಇರ್ತಾರೆ. ಯಾರು ಎಲ್ಲಿಗೂ ಹೋಗೋದ್ ಬೇಡ, ನೀವು ಅತ್ತೆ ಸೊಸೆಯರಿಬ್ಬರಿಗೂ ನಾನೊಂದು ಪಂದ್ಯ ಇಡ್ತೀನಿ. ಯಾರ ಮೇಲೆ ಯಾರು ಮೊದಲು ಬಣ್ಣ ಹಾಕ್ತಾರೋ ಅವರಿಗೆ ನಾನು ಹತ್ತು ಸಾವಿರ ಕೊಡ್ತೀನಿ. ಆ ಹತ್ತು ಸಾವಿರದಿಂದ ಏನ್ ಕೊಂಡ್ಕೋತೀರೋ ಅನ್ನೋದು ನಿಮ್ ಇಷ್ಟ ಎಂದು ಪ್ರಸಾದ್ ಹೊಸದಾದ ಪಂದ್ಯದ ಬಗ್ಗೆ ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಅದನ್ನು ಕೇಳಿ ಸಂತೋಷ ಪಡುತ್ತಾರೆ. ಹತ್ತು ಸಾವಿರ ರೂಪಾಯಿ ತಾವೇ ಹೇಗೋ ಗೆಲ್ಲಬೇಕು ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ರಾತ್ರಿ ವೇಳೆ ಬೆಡ್ ಮೇಲೆ ಮಕ್ಕಳು ಹರೀಶ್ ಭವ್ಯ ಮಲಗಿರ್ತಾರೆ. ರಮೇಶ್ ದೀನವಾಗಿ ಕೂತ್ಕೊಂಡು ತನ್ನ ಹತ್ತಿರ ನಿಂತ್ಕೊಂಡ ತನ್ನನ್ನೇ ನೋಡ್ತಾ ಇರುವ ಹೆಂಡತಿ Anamika ಳ ಕಡೆಗೆ ನೋಡ್ತಾ ಇರ್ತಾನೆ. ಹಾಗೆ ನನ್ನ ನೋಡೋದಲ್ಲ, ನಾನು ಹೇಳಿದ್ರ ಬಗ್ಗೆ ಆಲೋಚಿಸಿ. Anamika, ನಾನೀಗ ಆಲೋಚಿಸುವ ಮೂಡಿಲ್ಲ, ನನಗೆ ತುಂಬಾ ನಿದ್ರೆ ಬರ್ತಾ ಇದೆ. ಈಗ ಮಲ್ಕೊಂಡು ನಾಳೆ ಬೆಳಿಗ್ಗೆ ಇದ್ರೆ ನನ್ನ ಮೈಂಡ್ ಫ್ರೆಶ್ ಆಗಿರುತ್ತೆ, ಏನಾದ್ರೂ ಆಲೋಚನೆ ಬರ್ಬೋದು. ನೀವೆದ್ದು ನಿಮಗೆ ಬಂದ ಐಡಿಯಾ ಹೇಳೋವರೆಗೂ ಅತ್ತೆ ಕಲರ್ ಹಾಕದೆ ಹಾಗೆ ಇರ್ತಾಳ ಹೇಳಿ? ಇರು ಅಂತ ನಾನು ಅಮ್ಮನ್ನ ಬೇಡ್ಕೋತೀನಿ ಕಣೆ Anamika, ಆ ಕೆಲಸ ಮಾತ್ರ ಮಾಡ್ಬೇಡಿ. ತಾನು ಬೇಕು ಅಂತ ಸೋತದೆ ಅಂತ ಊರೆಲ್ಲ ಹೇಳ್ಕೊಂಡ್ ಬರ್ತಾಳೆ ಅತ್ತೆ. ಮಾವಯ್ಯ ಇಟ್ಟ ಷರತ್ತಿನಲ್ಲಿ ನಾನು ಹೇಗಾದ್ರೂ ಸರಿ ಆ ಹತ್ತು ಸಾವಿರ ಗೆದ್ಕೋತೀನಿ ಅಂದ್ರೆ ನಾನು ಆಲೋಚಿಸದೆ ಹಾಯಾಗಿ ಮಲ್ಕೋತೀನಿ ಕಣೆ Anamika. ಅದಕ್ಕೆ ಮಾತ್ರ ನಾನು ಒಪ್ಕೊಳ್ಳಲ್ಲ ರೀ, ನೀವು ಆಲೋಚಿಸ್ಬೇಕು, ನಿಮಗೆ ಒಂದು ಐಡಿಯಾ ಬರ್ಬೇಕು. ನಾನು ಅತ್ತೆಗೆ ಸಿಗದ ಹಾಗೆ ಬಚ್ಚಿಕೋಬೇಕು. ಮಾವಯ್ಯ ಕೊಡು ಹತ್ತು ಸಾವಿರ ನಾನೇ ಗೆಲ್ಬೇಕು. ಹನು, ಬೇಕು ಅಂದ್ರೆ ಹತ್ತು ಸಾವಿರ ನಾನ್ ಕೊಡ್ತೀನಿ, ನಿನಗೆ ಇಷ್ಟವಾದ್ದು ಕೊಂಡ್ಕೋ. ಯಾಕೆ ಬಂತು ಈ ಆಲೋಚನೆ ಹೇಳು ಅರ್ಧ ರಾತ್ರಿ ವೇಳೆಯಲ್ಲಿ? ನೀವ್ ಹೇಗೋ ಹೋಲಿ ಹಬ್ಬಕ್ಕೆ ಹತ್ತು ಸಾವಿರ ಕೊಡ್ಬೇಕು. ನನ್ನನ್ನ ಮಲ್ಕೊಳಕ್ಕೆ ಬಿಟ್ರೆ ನಾನು ಹತ್ತು ಸಾವಿರ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಎಂದು ರಮೇಶ್ ಅನ್ನುತ್ತಲೇ Anamika ರಮೇಶ್ನನ್ನು ಕೋಪದಿಂದ ನೋಡ್ತಾ ಇರ್ತಾಳೆ. ಮಲ್ಕೊಳ್ಳಿ, ಮಾವಯ್ಯ ಕೊಡು ಹತ್ತು ಸಾವಿರಕ್ಕಾಗಿ ನನ್ನ ಅವಸ್ಥೆಯನ್ನು ನಾನೇ ಪಡ್ತೀನಿ ಎಂದು Anamika ಹೇಳುತ್ತಲೇ ರಮೇಶ್ ಕ್ಷಣ ಕೂಡ ತಡ ಮಾಡದೆ ಬೆಡ್ ಮೇಲೆ ಮಕ್ಕಳ ಪಕ್ಕದಲ್ಲಿ ಮಲಗಿಕೊಳ್ಳುತ್ತಾನೆ. Anamika ಆಲೋಚನೆಯಲ್ಲಿ ಬೀಳುತ್ತಾಳೆ. ಇನ್ನು ತನ್ನ ಬೆಡ್ರೂಮ್ ಅಲ್ಲಿ ಅತ್ತೆ ಶಾರದಾ ಮಲಗದೆ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ನಾಳೆ ಹೋಳಿ ಹಬ್ಬ, ನನ್ ಮೇಲೆ ಎಂತಹ ಬಣ್ಣ ಬೀಳದ ಹಾಗೆ ಹೇಗಾದ್ರೂ ಸರಿ ಸೊಸೆ ಮೇಲೆ ಬಣ್ಣ ಹಾಕ್ಬೇಕು, ಅವ್ರ ಹತ್ರದಿಂದ ಹತ್ತು ಸಾವಿರ ರೂಪಾಯಿ ಗೆದ್ಕೋಬೇಕು, ಆ ಹತ್ತು ಸಾವಿರದಿಂದ ಏನಾದ್ರೂ ಕೊಂಡ್ಕೋಬೇಕು. ಆದ್ರೆ ನಾನು ಆ ಹತ್ತು ಸಾವಿರ ಹೇಗೆ ಗೆಲ್ಬೇಕು? ಸೊಸೆಗೆ ಕಾಣಿಸದ ಹಾಗೆ, ಸೊಸೆಗೆ ಸಿಗದ ಹಾಗೆ, ಸೊಸೆ ನನ್ ಮೇಲೆ ಬಣ್ಣ ಹಾಕದ ಹಾಗೆ ತಪ್ಪಿಸ್ಕೊಳ್ತಾ ನಾನೇ ಹೋಗಿ ಸೊಸೆ ಮೇಲೆ ಬಣ್ಣ ಹಾಕಿ ಗೆಲ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಏನೋ ಬಿದ್ದ ಶಬ್ದ ಕೇಳಿಸುತ್ತದೆ. ಈ ಬೆಕ್ಕು ಮತ್ತೆ ಬಂದ ಹಾಗಿದೆ, ಈಗ ಏನ್ ಕೆಳಗ್ ಬೀಳಿಸ್ತೋ ಏನೋ ಎಂದು ಅಂದುಕೊಳ್ಳುತ್ತಾ ಶಾರದಾ ಬೆಡ್ರೂಮ್ ಇಂದ ಹಾಲ್ಗೆ ಬರ್ತಾಳೆ. ಸೊಸೆ Anamika ಫ್ರಿಡ್ಜ್ ಹತ್ರ ನಿಂತ್ಕೊಂಡು ನೀರು ಕುಡಿಯುತ್ತಾ ಕಾಣಿಸ್ತಾಳೆ. ಶಾರದಾ ಅವಳ ಹತ್ರ ಬರ್ತಾಳೆ. ಏನೇ ಸೊಸೆ, ಇನ್ನು ಮಲ್ಕೊಂಡಿಲ್ವಾ? ನಿದ್ರೆ ಬರ್ತಾ ಇಲ್ಲ ಅತ್ತೆ. ಕಣ್ಣು ಮುಚ್ಕೊಂಡ್ರೆ ಹತ್ತು ಸಾವಿರ ಕಾಣಿಸ್ತಾ ಇರ್ಬೇಕಾದ್ರೆ ಹೇಗೆ ನಿದ್ರೆ ಬರುತ್ತೆ? ಮತ್ತೆ ಮತ್ತೆ ನೀವೇನಕ್ಕೆ ಮಲ್ಗ್ಲಿಲ್ಲ ಅತ್ತೆ? ನಾನು ಮಲ್ಕೊಂಡಿದ್ದೆ ಸೊಸೆ, ಏನೋ ಬಿದ್ದ ಶಬ್ದ ಕೇಳಿಸ್ತು, ಅದಕ್ಕೆ ಈ ಕಡೆ ಓಡ್ ಬಂದೆ. ಏನ್ ಓಡ್ದೆ? ಒಡೆದ ಶಬ್ದ ಬಂತು ಹೊರತು ಒಡೆದಿದ್ದು ಮಾತ್ರ ನಾನಲ್ಲ ಅತ್ತೆ, ನಾನು ಕೂಡ ಮಲಗಿದ್ದೆ. ನನಗ್ ಕೂಡ ಏನೋ ಒಡೆದ ಶಬ್ದ ಕೇಳಿಸ್ತು, ಅದನ್ನು ಕೇಳಿ ನಾನು ನಿಮ್ ಹಾಗೆ ಬಂದು ನೋಡ್ದೆ. ನನಗಿಲ್ಲಿ ಏನು ಕಾಣಿಸ್ಲಿಲ್ಲ ಅತ್ತೆ, ಅದಕ್ಕೆ ನೀರ್ ಕುಡ್ದು ಹಾಗೆ ಹೋಗಿ ಮಲ್ಕೊಳ್ಳೋಣ ಅಂತ ಬಂದೆ ಎಂದು ಅತ್ತೆಗೆ ಹೇಳಿ ನೀರು ಕುಡಿಯುತ್ತಾಳೆ Anamika. ಸೊಸೆ, ನಿಮ್ಮ ಮಾವಯ್ಯ ಕೊಟ್ಟ ಷರತ್ತು ಬಗ್ಗೆ ನಾವಿಬ್ರು ಒಂದು ಅಂಡರ್ಸ್ಟ್ಯಾಂಡ್ಗೆ ಬರೋಣವಾ? ಅಂದ್ರೆ ನೀವು ಸೋತ್ ಹೋಗ್ತೀನಿ ಅಂತ ಒಪ್ಕೋತಾ ಇದ್ದೀರಲ್ವಾ ಅತ್ತೆ? ಇಲ್ಲ ಇಲ್ಲ ಸೊಸೆ, ನಾನ್ ಸೋತ್ ಹೋಗೋದಂದ್ರೆ ಏನು, ಆ ಹತ್ತು ಸಾವಿರ ನಂದೇ. ಹಾಗಿದ್ದಾಗ ನಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಏನಕ್ಕತ್ತೆ? ನಿನಗಾಗಿ ಸೊಸೆ, ನನ್ ಕೈಯಲ್ಲಿ ಹೇಗೋ ಸೋಲ್ತೀಯ ಅಂತ ಅನ್ಕೋ, ಹಬ್ಬದ ದಿನ ನೀನು ದುಃಖ ಪಡೋದೇನಕ್ಕೆ ಅಂತ. ಬಹಳ thanks ಅತ್ತೆ, ನನ್ ಬಗ್ಗೆ ಆಲೋಚಿಸಿದ್ದಕ್ಕೆ. ನಾಳೆ ನಿಮಗೆ ಸೊಸೆಯ ಹೋಳಿ ಹಬ್ಬ ಅಂದ್ರೆ ಏನು ಅಂತ ತೋರಿಸ್ತೀನಿ, ನೀವು ರೆಡಿಯಾಗಿರಿ ಎಂದು ಹೇಳಿ Anamika ಅಲ್ಲಿಂದ ತನ್ನ ಬೆಡ್ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಇನ್ನು ಬೆಳಗಿನ ಜಾವ ಹೋಲಿ ಹಬ್ಬದ ಸಂದರ್ಭ ಶುರುವಾಗುತ್ತದೆ. ಮನೆಯ ಹೊರಗೆ ಪ್ರಸಾದ್, ರಮೇಶ್, ಮಕ್ಕಳು ಹರೀಶ್, ಭವ್ಯರು ಹೋಳಿ ಹಬ್ಬ ಮಾಡ್ಕೋತಾ ಇರ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮಾತ್ರ ಎಲ್ಲಿಯೂ ಕಾಣಿಸೋದಿಲ್ಲ. ಅತ್ತೆ ಶಾರದಾ ಒಂದು ಕೈಯಲ್ಲಿ ಕಲರ್ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ಛತ್ರಿ ಹಿಡ್ಕೊಂಡು ಮನೆಯ ಮೇಲೆ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ. ಸೊಸೆ Anamika ಎಲ್ಲಿ ಬಚ್ಚಿಕೊಂಡಿದ್ದಾಳೆ ಏನೋ, ನಿಜಕ್ಕೂ ಸ್ವಲ್ಪವೂ ಕಾಣಿಸ್ತಾ ಇಲ್ಲ. ಏನಕ್ಕೆ? ಮನೆಯಲ್ಲಿಲ್ಲ, ತನ್ನ ರೂಮಲ್ಲಿಲ್ಲ, ಮತ್ತೆ ಎಲ್ಲಿಗೆ ಹೋದಾಗೆ? ನಿಜಕ್ಕೂ ಎಲ್ಲಿ ಬಚ್ಚಿಕೊಂಡಿದ್ದಾಳೆ ಎಂದು ಅಂದುಕೊಳ್ಳುತ್ತಾ ಸೊಸೆಯ ಬಗ್ಗೆ ನೋಡುತ್ತಾ ಇರುವ ಶಾರದಳಿಗೆ ಮನೆಯ ಹಿತ್ತಿಲಿನಲ್ಲಿ ನೀರಿಲ್ಲದೆ ಖಾಲಿಯಾಗಿದ್ದ ಸಿಮೆಂಟ್ ಟ್ಯಾಂಕ್ ಒಂದು ಕಾಣಿಸುತ್ತೆ. ಓಹೋ, ನನಗೆ ಕಾಣಿಸದ ಹಾಗೆ ಇರೋದಕ್ಕೆ ಇದ್ರೊಳಗೆ ಬಚ್ಚಿಕೊಂಡಿದ್ಯಾ ಸೊಸೆ? ಇರು, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ. ಕಲರು ನನ್ನ ಮೇಲೆ ಬೀಳದ ಹಾಗೆ ಈ ಛತ್ರಿನ ಅಡ್ಡವಾಗಿಟ್ಕೊಂಡು ನಾನು ಬಂದು ನಿನ್ ಮೇಲೆ ಕಲರ್ ಹಾಕ್ತೀನಿ ಎಂದು ಅಂದುಕೊಳ್ಳುತ್ತಾ ಶಾರದಾ ಮನೆಯಿಂದ ಕೆಳಗಿಳಿಯುತ್ತಾಳೆ. ನಿಜವಾಗಿಯೂ Anamika ಆ ನೀರಿಲ್ಲದ ಟ್ಯಾಂಕ್ ಅಲ್ಲಿ ಬಚ್ಚಿಕೊಂಡಿರ್ತಾಳೆ, ಕಲರ್ಸ್ ಹಿಡ್ಕೊಂಡು ಸಿದ್ಧವಾಗಿರ್ತಾಳೆ. ಖಚಿತವಾಗಿ ಅತ್ತೆ ನನ್ನ ಹುಡ್ಕೊಂಡು ಇಲ್ಲಿಗೆ ಬರ್ತಾಳೆ. ನಾನು ಇಲ್ಲೇ ಇದ್ದೀನಿ ಅಂತ ಅತ್ತೆಗೆ ಗೊತ್ತಿಲ್ಲ, ಆದ್ರಿಂದ ನನ್ನನ್ನ ಹುಡುಕ್ತಾ ಇರ್ತಾಳೆ. ಆಗ ನಾನು ಹಿಂದಿನಿಂದ ಎತ್ತು ಅತ್ತೆ ಮೇಲೆ ಕಲರ್ಸ್ ಹಾಕ್ತೀನಿ, ಮಾವಯ್ಯ ಕೊಟ್ಟ ಪಂದ್ಯದಲ್ಲಿ ಗೆಲ್ತೀನಿ, ಆ ಹತ್ತು ಸಾವಿರ ರೂಪಾಯಿನ ನಾನೇ ಸಂಪಾದಿಸ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ ಛತ್ರಿ ಹಿಡ್ಕೊಂಡು ಅಲ್ಲಿಗೆ ಬರ್ತಾಳೆ. Anamika ಎದ್ದು ಕಲರ್ ಹಾಕ್ತಾಳೆ.
ಶಾರದಳ ಮೇಲೆ ಕಲರ್ ಬಿದ್ದಿರುತ್ತೆ ಎಂದು Anamika ಸಂಭ್ರಮದಿಂದ ನಾನೇ ಗೆದ್ದೆ, ನಾನೇ ಗೆದ್ದೆ, ಅತ್ತೆ ಮೇಲೆ ಕಲರ್ ಹಾಕದೆ, ಇನ್ನು ಆ ಹತ್ತು ಸಾವಿರ ರೂಪಾಯಿ ನಂದೇ ಎಂದು ಸಂತೋಷ ಪಡುತ್ತಾ ಇರುತ್ತಾಳೆ Anamika. ಆಗ ಶಾರದಾ ಕಲರ್ ಬಿದ್ದ ಛತ್ರಿಯನ್ನು ತೋರಿಸುತ್ತಾ, ಸೊಸೆ ಅಷ್ಟೊಂದು ಸಂತೋಷ ಪಡ್ಬೇಡ, ಇಲ್ ನೋಡು ಕಲರು ನನ್ ಮೇಲೆ ಬೀಳ್ಲಿಲ್ಲ, ಇಲ್ ನೋಡು ಈ ಛತ್ರಿ ಮೇಲೆ ಬಿದ್ದಿದೆ ಎಂದು ಶಾರದಾ ಕಲರ್ ಬಿದ್ದ ಛತ್ರಿಯನ್ನು ತೋರಿಸ್ತಾ ಇರ್ತಾಳೆ ಅನಾಮಿಕಳಿಗೆ. ಅದು ನೋಡಿ Anamika ಮುಖ ಚಿಕ್ಕದಾಗತ್ತೆ. ಇಷ್ಟರಲ್ಲಿ ಅವರ ಹತ್ತಿರಕ್ಕೆ ಮಕ್ಕಳು ಹರೀಶ್, ಭವ್ಯ, ರಮೇಶ್, ಪ್ರಸಾದ್ ಬಣ್ಣ ಹಿಡ್ಕೊಂಡು ಬರ್ತಾರೆ. ಶಾರದಾ, ಈಗ ಕೂಡ ಅತ್ತೆ ಸೊಸೆಯರು ಜಗಳ ಆಡ್ಬೇಕಾ? ಈ ದಿನ ಹೋಲಿ ಹಬ್ಬ ಎನ್ನುತ್ತಾ ಪ್ರಸಾದ್ ಹೋಳಿ ಬಣ್ಣವನ್ನು ಶಾರದಳಿಗೆ ಹಾಕುತ್ತಾನೆ. ಹ್ಯಾಪಿ ಹೋಳಿ Anamika ಎಂದು ರಮೇಶ್ ಕೂಡ ಅನಾಮಿಕಳ ಮೇಲೆ ಬಣ್ಣ ಹಾಕುತ್ತಾನೆ. ಮಕ್ಕಳು ಕೂಡ ಹ್ಯಾಪಿ ಹೋಳಿ ಮಮ್ಮಿ ಅನ್ನುತ್ತಾ ಕಲರ್ಸ್ ಹೊಡೆಯುತ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಪೂರ್ತಿಯಾಗಿ ಬಣ್ಣದಿಂದ ಮುಳುಗಿ ಹೋಗುತ್ತಾರೆ. ತನ್ನ ಹತ್ತಿರವಿರುವ ಕಲರ್ಸ್ ಅನ್ನು ತೆಗೆದು ಅತ್ತೆ ಮೇಲೆ ಹಾಕುತ್ತಾಳೆ Anamika. ಅತ್ತೆ ಹ್ಯಾಪಿ ಹೋಲಿ. ಶಾರದಾ ಕೋಪ ತರಿಸಿಕೊಳ್ಳದೆ ತನ್ನ ಹತ್ತಿರವಿರುವ ಕಲರ್ಸ್ ಅನ್ನು ಸೊಸೆ ಅನಾಮಿಕಳ ಮೇಲೆ ಸುರಿಯುತ್ತಾಳೆ. ನೀನು ಕೂಡ ಹ್ಯಾಪಿ ಹೋಲಿ ಸೊಸೆ ಎಂದು ಹೇಳುತ್ತಾಳೆ ಶಾರದಾ. ಹಾಗೆ ಆ ಕುಟುಂಬವೆಲ್ಲರೂ ಸೇರಿ ಎಷ್ಟೋ ಸಂತೋಷದಿಂದ ಎಂತಹ ಹಾನಿಯು ನಡೆಯದ ಹಾಗೆ ಹೋಳಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಅದು college auditorium. Boys and girls ಜೊತೆ ತುಂಬಿ ಹೋದ ಬಹಳ ಗದ್ದಲವಿರುತ್ತದೆ. ಸೊಸೆ Anamika ತನ್ನ ಫ್ರೆಂಡ್ ಶಿರೀಷಳ ಜೊತೆಗೆ ಸ್ಟೇಜ್ ಮೇಲೆ ನಿಂತ್ಕೊಂಡಿರ್ತಾಳೆ. ಮೈಕ್ ಹತ್ತಿರ ಮಾಲಿನಿ ಮಾತಾಡ್ತಾ ಇರ್ತಾಳೆ. Hi friends, this is Malini. ನಮ್ದು ಒಂದು ಟೆಕ್ಸ್ಟೈಲ್ ಕಂಪನಿ ಇದೆ. ನಮ್ಮ ಹತ್ರ ಶೋಭನಾ ಅನ್ನುವ ಪ್ರಖ್ಯಾತ ಡಿಸೈನರ್ ಇದ್ದಾಳೆ. ಪ್ರತಿದಿನ ನಾನು ಕಾಲೇಜ್ಗೆ ನ್ಯೂ ಲುಕ್ ಡ್ರೆಸ್ ಜೊತೆ ಬರ್ತಾ ಇದ್ದೀನಿ ಅಂದ್ರೆ ಅದೆಲ್ಲ ಆಕೆ ಮಾಡಿದ್ದೆ ಎಂದು ಮೈಕಲ್ಲಿ ಮಾಲಿನಿ ವಿವರವಾಗಿ ಹೇಳುತ್ತಾ ಇದ್ದರೆ ಒಬ್ಬ ಸ್ಟೂಡೆಂಟ್, ಅಂದ್ರೆ ಈಗ ನಾವು ಈಗ ಡಿಸೈನರ್ ನ ಭಜನೆ ಮಾಡ್ಬೇಕಾ ಏನು ಮಾಲಿನಿ? ನೋ ನೋ ಮಿಸ್ಟರ್, ಇಲ್ ನೋಡು, ಈ ಸ್ಟೇಜ್ ಮೇಲೆ ನಿಂತ್ಕೊಂಡಿರುವ Anamika ಅನ್ನುವ ಮಿಡಲ್ ಕ್ಲಾಸ್ ಹುಡುಗಿ ಇನ್ನು ಡಿಫ್ರೆಂಟ್ ಆಗಿರುವ ನ್ಯೂ ಲುಕ್ ಡ್ರೆಸ್ ನ ತಾನು ಹಾಕೋತೀನಿ ಅಂತ ಹೇಳಿದಾಳೆ. ಒಂದ್ ವೇಳೆ Anamika ತಾನು ಹೇಳಿದ ಹಾಗೆ ಡಿಫ್ರೆಂಟ್ ಆಗಿ ನ್ಯೂ ಲುಕ್ ಜೊತೆ ಅಚ್ಚರಿಯಾಗಿರುವ ಡ್ರೆಸ್ ಹಾಕೊಂಡ್ ಬಂದ್ರೆ ನಾನು ಅವಳಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನವಾಗಿ ಕೊಡ್ತೀನಿ, ಅನಾಮಿಕಳಿಗೆ ಜಾಬ್ ಕೂಡ ಕೊಡ್ತೀನಿ, ಏನಂತೀಯ Anamika ಎಂದು ಅಷ್ಟು ಜನರ ಮುಂದೆ ಮಾಲಿನಿ ಮೈಕಲ್ಲಿ ಕೇಳುತ್ತಲೇ Anamika ಕೂಡ ಸ್ವಲ್ಪವೂ ಭಯಪಡದೆ ಮೈಕ್ ಹತ್ತಿರ ಬರ್ತಾಳೆ. ಡಿಯರ್ ಫ್ರೆಂಡ್ಸ್, ತಮಾಷೆಯಾಗಿ ಮಾತನಾಡಿಕೊಂಡ ಮಾತನ್ನ ಮಾಲಿನಿ ಸೀರಿಯಸ್ ಆಗಿ ತಗೊಂಡಿದ್ದಾಳೆ. ಆದ್ರೂ ನಾನೊಬ್ಬ ಮಿಡಲ್ ಕ್ಲಾಸ್ ಸೊಸೆ, ಡಿಫ್ರೆಂಟ್ ಆಗಿ ನ್ಯೂ ಲುಕ್ ಜೊತೆ ಇರುವ ಡ್ರೆಸ್ ಅನ್ನ ತಯಾರು ಮಾಡಲಾರೆ ಅಂತ ಹೇಳಿದ್ರು ಕೂಡ ಕೇಳದೆ ಈ ಮಾಲಿನಿನೇ ಬೇಕು ಅಂತ ಇದೆಲ್ಲ ಮಾಡ್ತಾ ಇದ್ದಾಳೆ. ನಾನು ಕೂಡ ಈ ಚಾಲೆಂಜ್ ನ ಒಪ್ಕೋತಾ ಇದ್ದೀನಿ ಎಂದು Anamika ಕೂಡ ಧೈರ್ಯವಾಗಿ ಹೇಳಿದ್ದರಿಂದ ಆ ವೇದಿಕೆ ಮುಂದಿರುವ ವಿದ್ಯಾರ್ಥಿಗಳೆಲ್ಲರೂ ಚಪ್ಪಾಳೆ ಹೊಡೆಯುತ್ತಾರೆ. ಆಗ ತಕ್ಷಣ ಮಾಲಿನಿ Anamika ಹತ್ತಿರದಿಂದ ಮೈಕ್ ತಗೋತಾಳೆ.
Anamika ಚಾಲೆಂಜ್ ಅನ್ನ ಒಪ್ಕೊಂಡಿದ್ದಾಳೆ. Be happy. ಏನಕ್ಕಾದ್ರೂ ಒಂದು ಟೈಮ್ ಇರುತ್ತಲ್ಲ, ಈ ಡಿಫ್ರೆಂಟ್ ನ್ಯೂ ಲುಕ್ ಡ್ರೆಸ್ಗೆ ಕೂಡ ಒಂದು ಟೈಮ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ? ಆ ಟೈಮ್ ಕೂಡ ನೀನೇ ಹೇಳು Malini. One week Anamika. Okay Malini ಎಂದು ಹೇಳಿ Anamika ತನ್ನ ಫ್ರೆಂಡ್ ಶಿರೀಷಳ ಜೊತೆ ಸೇರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಒಂದು ದಿನ ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡ ಶಾರದಾ ಅಯೋಮಯದಿಂದ ಗೋಡೆ ಗಡಿಯಾರದ ಕಡೆ ನೋಡ್ತಾ ಇರ್ತಾಳೆ. ಬೆಳಿಗ್ಗೆ ಒಂಬತ್ತು ಗಂಟೆ ಆಗ್ತಾ ಇರುತ್ತದೆ. ತನ್ನಲ್ಲಿ ತಾನು, ಇದೇನಿದು Anamika ಇನ್ನೂ ಟಿಫಿನ್ ಮಾಡೋದಕ್ಕೆ ಬಂದಿಲ್ಲ, ಹಸಿವೆ ಆಗ್ತಾ ಇಲ್ವಾ, ಕಾಲೇಜ್ಗೆ ಹೋಗೋ ಟೈಮ್ ಕೂಡ ಆಯ್ತು, ಈ ಸೊಸೆ ರೂಮಲ್ಲಿ ಏನ್ ಮಾಡ್ತಾ ಇದ್ದಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮಗ ರಮೇಶ್ ಅಲ್ಲಿಗೆ ಬರುತ್ತಾನೆ. ಮಗು ರಮೇಶ್, ಸೊಸೆ Anamika ಎಲ್ಲಿ? ರೂಮಲ್ಲಿದ್ದಾಳಮ್ಮ, ಟಿಫಿನ್ ಮಾಡೋದಕ್ಕೆ ಬರಲ್ಲ ಅಂತ ಮೊಂಡಿಯಾಗಿದ್ದಾಳಮ್ಮ. ಯಾಕೆ ಮಗನೇ, ನಾನ್ ಮಾಡೋ ಟಿಫಿನ್ ಸೊಸೆಗೆ ಹಿಡಿಸ್ತಾ ಇಲ್ವಂತ? ಆ ಮೊಂಡಿತನ ನೀನು ಮಾಡುವ ಟಿಫಿನ್ ಬಗ್ಗೆ ಅಲ್ಲಮ್ಮ, ತಾನು ಹಾಕೊಳ್ಳುವ ಡ್ರೆಸ್ ಬಗ್ಗೆ. ಕೊಡಿಸ್ತೀನಿ ಅಂತ ಹೇಳ್ಬೇಕಾಗಿತ್ತಲ್ಲ ಮಗನೇ, ಇಲ್ಲ ಅಂದ್ರೆ ಸೊಸೆಗೆ ಬೇಜಾರಾಗತ್ತೆ. ಎಷ್ಟು ಬೇಡ್ಕೊಂಡ್ರು ಕೋಪದ ಸಿಂಹಾಸನದಿಂದ ಇಳಿಯಲ್ಲ. ನನಗ್ ಬಂದಿರೋ ನಷ್ಟ ಏನೂ ಇಲ್ಲಮ್ಮ, ನನಗೆ ಟಿಫಿನ್ ಹಾಕು, ನಾನು ಆಫೀಸ್ಗೆ ಹೋಗ್ಬೇಕು, ಇಲ್ಲ ಅಂದ್ರೆ ನನಗೆ ಲೇಟ್ ಆಗುತ್ತೆ. ಆ ನಂತರ ಮತ್ತೆ ನಾನು ನಮ್ ಬಾಸ್ ಹತ್ರ ಬೈಸ್ಕೋಬೇಕು ಎಂದು ಹೇಳಿ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾನೆ. ಅಮ್ಮ, ನನಗೆ ಟಿಫಿನ್ ಬಡ್ಸು, ನಾನು ಆಫೀಸ್ಗೆ ಹೋಗ್ಬೇಕು ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಹೆಂಡತಿ ಶಾರದಾ, ಮಗ ರಮೇಶ ಕಾಣಿಸುತ್ತಾರೆ. ಆದರೆ ಯಾವತ್ತೂ ಇರುವ ಸೊಸೆ Anamika ಕಾಣಿಸುವುದಿಲ್ಲ. ಮಗು ರಮೇಶು, ಸೊಸೆಯಲ್ಲೋ? ಅವಳು ರೂಮಲ್ಲಿದ್ದಾಳೆಪ್ಪ, ಅವಳಿಗೆ ಹಸುವೆ ಇಲ್ಲಂತೆ. ಅಂದ್ರೆ ನಮಗ್ ಕೂಡ ಹಸುವೆ ಇರಲ್ವಲ್ಲ ಮಗನೇ. ಅಪ್ಪ, ನೀವು ಅನಾಮಿಕಳನ್ನು ಅತಿ ಮುದ್ದು ಮಾಡ್ತಾ ಇದ್ದೀರಾ. ಹೀಗಾದ್ರೆ Anamika ಪ್ರತಿಯೊಂದಕ್ಕೂ ಕೋಪ ಮಾಡಿ ಕುತ್ಕೋತಾಳೆ, ತನ್ನ ಪಂತನೇ ನಡಿಬೇಕು ಅಂತಾಳೆ, ತಾನು ಅಂದ್ಕೊಂಡಿದ್ದೇ ಸಾಧಿಸ್ಬೇಕು ಅನ್ಕೋತಾಳೆ. ಶಾರದಾ, ಹೋಗಿ ಸೊಸೆನ ಕರ್ಕೊಂಬಾ, ಎಲ್ರು ಸೇರಿ ಟಿಫಿನ್ ಮಾಡೋಣ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಅನಾಮಿಕಳಿಗಾಗಿ ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಕಾಲೇಜಿನ ಆವರಣದಲ್ಲಿ ಒಂದು ಕಡೆ ಮಾಲಿನಿ, ಕವಿತಾ ಇಬ್ಬರು ಅನಾಮಿಕಳ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಎಲ್ಲೂ ಇಲ್ಲದ, ಯಾರು ಹಾಕೊಳ್ಳದ ನ್ಯೂ ಲುಕ್ ಡ್ರೆಸ್ ಅನ್ನ ಹಾಕೊಳ್ಳೋದು ನನ್ನಿಂದ ಆಗಲ್ಲ ಅಂತ ನೀನು ಡ್ರೆಸ್ ಇಂದ ಕೊಟ್ಟಿರೋ ಏಟನ್ನ Anamika ಇನ್ಮೇಲಿಂದ ಕಾಲೇಜ್ಗೆ ಬರ್ದೇ ಇರ್ಬೋದು ಮಾಲಿನಿ. ಬಾರ್ದೇ ಇದ್ರೆ ಅವಳಿಗೆ ಒಳ್ಳೇದು, ಬಂದ್ರೆ ನಗೆ ಪಾಟಲಿಗೆ ಈಡಾಗ್ತಾಳೆ. ಬಂದ್ಲಾ ನಾವು ಮಾಡುವ ವ್ಯಂಗ್ಯಕ್ಕೆ ಹತ್ಕೊಂಡು ಕ್ಲಾಸ್ ರೂಮ್ ಒಳಗೆ ಒಂದು ಮೂಲೆಯಲ್ಲಿ ಕೂತ್ಕೋತಾಳೆ. ಏನೇನಾದ್ರೂ Anamika ನಿನ್ ಜೊತೆ ಅಷ್ಟು ಪೊಗರಿನಿಂದ ಮಾತನಾಡಬಾರ್ದಿತ್ತು. ಹೊಸದಾಗಿ ಮಾರ್ಕೆಟ್ಗೆ ಒಂದು ಡ್ರೆಸ್ ಬಂದ ತಕ್ಷಣ ನೀನೇ ಮೊದಲು ಹಾಕೋತೀಯ ಮಾಲಿನಿ.
ಅಂತಹದ್ದು ಹೊಸದಾಗಿ ನ್ಯೂ ಲುಕ್ ಡ್ರೆಸ್ ಹಾಕೊಳ್ಳೋದು ಅನಾಮಿಕಳಿಂದ ಇಲ್ಲ ಆಗತ್ತೆ? ಆಗಲ್ಲ ಬಿಡೆ. ಸರಿ ಬಿಡೆ, ಈಗ ನಮಗೆ ಅವಳ ಬಗ್ಗೆ ಏನಕ್ಕೆ ಹೇಳು? ಅದು ಕಾಲೇಜ್ಗೆ ಬರೋದಾದ್ರೆ ಈ ಹೊತ್ತಿಗೆ ಬರ್ಬೇಕಾಗಿತ್ತು. ಅಂದ್ರೆ ಇನ್ನೂ ಬಂದಿಲ್ಲ ಅಂದ್ರೆ ಅದ್ರ ಅರ್ಥವೇನು? Anamika ಸೋತ್ ಹೋದ್ಲು ಅನ್ನೋ ಅರ್ಥ. ಬಾ, ನಾವು ಕ್ಯಾಂಟೀನ್ಗೆ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಎಂದು ಹೇಳಿ ಕವಿತಳ ಜೊತೆ ಸೇರಿ ಮಾಲಿನಿ ಅಲ್ಲಿಂದ ಕ್ಯಾಂಟೀನ್ ಕಡೆಗೆ ನಡೆಯುತ್ತಾಳೆ. ಬೆಡ್ರೂಮ್ ಕಿಟಕಿ ಹತ್ತಿರ ದಿಗಿಲಿನಿಂದ ನಿಂತುಕೊಂಡ ಅನಾಮಿಕಳ ಹತ್ತಿರಕ್ಕೆ ಶಾರದೆ ಬರ್ತಾಳೆ. ಏನು ಸೊಸೆ, ಟಿಫಿನ್ ಮಾಡೋದಕ್ಕೆ ಬಾ ಅಂದ್ರೆ ಹಸ್ವಿಲ್ಲ ಅಂತ ಹೇಳ್ದೆ ಅಂತೆ? ಹೌದು ಅತ್ತೆ, ನನಗೆ ನಿಜವಾಗಿ ಹಸಿವೆ ಆಗ್ತಾ ಇಲ್ಲ. ಅದೇ ವಿಷಯನ ಅವ್ರಿಗೆ ಹೇಳಿ ಕಳ್ಸ್ದೆ ಅಲ್ಲ, ನಿಮ್ಗೆ ಅವ್ರು ಹೇಳಿಲ್ವಾ? ಮಗ ಹೇಳ್ಬೇಕಾಗಿದ್ದು ಹೇಳ ಹೋದ ಬಿಡು, ಏನಾಗಿದೆ ನೀನ್ ಹೇಳು. ನಿನಗೆ ಹಸುವೆ ಆಗದೆ ಇರೋದಕ್ಕೆ ಕಾರಣ ಏನು? ಹಸುವೆ ಆಗದೆ ಇರೋದೇ ಅತ್ತೆ. ಹೌದಾ, ಮತ್ತೆ ಏನೋ ಮಗ ಡ್ರೆಸ್ ಅಂತ ಇದ್ದಾನೆ. ಹೌದು ಅತ್ತೆ, ನಮ್ಮ ಕಾಲೇಜಲ್ಲಿ ಮಾಲಿನಿ ಅಂತ ಒಬ್ಳು ಹುಡುಗಿ ಇದ್ದಾಳೆ. ಅವ್ರಿಗೆ ಒಂದು ಟೆಕ್ಸ್ಟೈಲ್ ಕಂಪನಿ ಕೂಡ ಇದೆ. ಅಲ್ಲಿ ಶೋಭನಾ ಅನ್ನುವ ಡಿಸೈನರ್ ಕೆಲಸ ಮಾಡ್ತಾಳೆ, ಹೊಸ ಹೊಸ ಡಿಸೈನ್ಸ್ ಮಾಡ್ತಾಳೆ. ಈಗ ನಾನು ಕೂಡ ಡಿಫ್ರೆಂಟ್ ನ್ಯೂ ಲುಕ್ ಜೊತೆ ಇರುವ ಡ್ರೆಸ್ ನ ಒಂದ್ ವೀಕ್ ಅಲ್ಲಿ ಹಾಕೋಬೇಕು. ಹೇಗೆ ಹೇಳಿ ಅತ್ತೆ? ನೀನು ನನಗೆ ಹೇಳಿದ್ ಈಗ್ಲೇ ಅಲ್ವಾ Anamika? ನಾನೇನೋ ಒಂದು ಮಾಡ್ತೀನಿ ಹೊರತು ಮೊದಲು ಟಿಫಿನ್ ಮಾಡುವಂತೆ ಬಾ. ನಿನಗಾಗಿ ನಮ್ಮವರು ನಿನ್ ಗಂಡ ಎದುರು ನೋಡ್ತಾ ಇದ್ದಾರೆ. ನೀವು ನಂಗೆ ಮಾತು ಕೊಟ್ಟಿದ್ರಿ ಅತ್ತೆ, ಡ್ರೆಸ್ನ ತಯಾರು ಮಾಡ್ಬೇಕು, ಕಾಲೇಜಲ್ಲಿ ನನ್ನ ಮಾತು ನಿಲ್ಲಿಸ್ಬೇಕು. ತಪ್ಪದೆ ತಯಾರು ಮಾಡ್ತೀನಿ ಸೊಸೆ ಎಂದು ಹೇಳಿದ್ದರಿಂದ Anamika ಸಂತೋಷ ಪಡುತ್ತಾಳೆ. ಇನ್ನು ಶಾರದಳ ಜೊತೆ ಸೇರಿ ಟಿಫಿನ್ ಮಾಡೋದಕ್ಕೆ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾಳೆ. ಅತ್ತೆ ಮಾವ ಗಂಡನ ಜೊತೆ ಸೇರಿ ಕೂತ್ಕೊಂಡು ಸಂತೋಷದಿಂದ ಟಿಫಿನ್ ಮಾಡ್ತಾಳೆ. ಮತ್ತೊಂದು ದಿನ ಶಾರದಾ ಹೊಲಿಗೆ ಮಿಷನ್ ಕಲಿಸುವ ಪದ್ಮಜಳ ಹತ್ತಿರ ಬರ್ತಾಳೆ. ಏನು ಶಾರದಾ ಚಿಕ್ಕಮ್ಮ, ಯಾವತ್ತೂ ಬಾರದವಳು ಈ ದಿನ ನಮ್ಮನೆಗ್ ಬಂದಿದ್ದೀರಾ? ಪದ್ಮಜ, ಇದ್ದಕ್ಕಿದ್ದ ಹಾಗೆ ನನಗೆ ಹೊಲಿಗೆ ಕಲಿಸ್ಬೇಕು ಕಣೆ. ಅಷ್ಟು ಬೇಗ ಹೊಲಿಗೆ ಮಿಷನ್ ಕಲ್ತ್ಕೊಂಡು ಏನ್ ಮಾಡ್ತಿ ಚಿಕ್ಕಮ್ಮ? ಅದು ಹೇಳೋದಲ್ಲ ಪದ್ಮಜ, ನೀನು ಮಾಡ್ಬೇಕಾದ ಕೆಲ್ಸ. ನನ್ ಸೊಸೆ ಅನಾಮಿಕಂಗೆ ನಾನೇ ಸ್ವಯಂವಾಗಿ ಒಂದು ಡ್ರೆಸ್ ಅನ್ನ ಹೊಲಿಬೇಕು. ಇಲ್ಲ ಅಂದ್ರೆ ಈ ಅತ್ತೆ ಮೇಲೆ ಮಾತು ತಪ್ಪದವಳು ಅಂತ ಬರುತ್ತೆ. ಓಹೋ, ಈಗ ಈ ಹೊಲಿಗೆ ಮೆಷಿನ್ ಕಷ್ಟ ಸೊಸೆಗಾಗಿ ಅನ್ನೋ ಮಾತು. ಸರಿ ಚಿಕ್ಕಿ, ನಾನು ಕಲಿಸ್ತೀನಿ ಬಿಡು ಎಂದು ಹೇಳಿ ಪದ್ಮಜ ಶಾರದಳಗೆ ಹೊಲಿಗೆ ಮಿಷನ್ ಕಲಿಸುತ್ತಾ ಇರುತ್ತಾಳೆ. ಶಾರದ ಕೂಡ ಬಹಳ ಶ್ರದ್ಧೆಯಿಂದ ಕಲ್ತ್ಕೋತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇನ್ನು Anamika ಕಾಲೇಜ್ಗೆ ಬರುತ್ತಾಳೆ. ಮಾಲಿನಿ ಕವಿತಾ ಇಬ್ಬರು ಎದುರಿಗೆ ಬರುತ್ತಾರೆ. ಹಾಯ್ Anamika, ಹೇಗಿದ್ಯಾ? ಹಲೋ ಮಾಲಿನಿ, ನಾನು ಸೂಪರ್ ಆಗಿದ್ದೀನಿ. ನೀನ್ ಹೇಗಿದ್ಯಾ? ನಾನಿನ್ನೂ ಸೂಪರ್. ನಾವು ಅಂದ್ಕೊಂಡ ಡೇಸ್ ಹತ್ರ ಬರ್ತಾ ಇದೆ Anamika. ಹೌದು ಮಾಲಿನಿ, ಒನ್ ಲ್ಯಾಕ್ ಚೆಕ್ ಸಿದ್ಧವಾಗಿರ್ಸು, ನಾನೇ ವಿನ್ ಆಗ್ತೀನಿ.
ಹಗ್ಲು ಕನ್ಸು ಕಾಣ್ಬೇಡ Anamika. ಆರಿ ಹೋಗುವ ದೀಪಕ್ಕೆ ಬೆಳಕು ಹೆಚ್ಚು ಅಂತ ಸೋತು ಹೋಗೋರು ಇಂತಹ ಮಾತುಗಳನ್ನ ಆಡ್ತಾರೆ. ಆ ವಿಷಯ ನನಗ್ ಗೊತ್ತು Anamika. ಹೌದು ಮಾಲಿನಿ, ನಿನಗೆ ತಿಳಿದೆ ಹೇಗಿರುತ್ತೆ ಹೇಳು? ಸೋತು ಹೋಗುವ ಅನುಭವ ಅಂತದ್ದು ಮತ್ತೆ ಎಂದು Anamika ಅನ್ನುತ್ತಲೇ ಮಾಲಿನಿಗೆ ಬಹಳ ಕೋಪ ಬರುತ್ತೆ. ಆದ್ರೆ ಅದು ಕಾಲೇಜ್ ಆಗಿದ್ದರಿಂದ ಮಾಲಿನಿ ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೋತಾಳೆ. ಇನ್ನು Anamika ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಸೊಸೆಗಾಗಿ ಹೊಲಿಗೆ ಮಿಷನ್ ಕಲ್ತುಕೊಳ್ಳುತ್ತಿರುವ ಶಾರದಾ ರಾತ್ರಿ ಹಗಲು ಬಹಳ ಆಲೋಚನೆ ಮಾಡಿ ಮನೆಯಲ್ಲಿ ಅಡಿಗೆ ಮನೆಯಲ್ಲಿರುವ ಟೊಮೊಟೊಗಳನ್ನು ನೋಡುತ್ತಲೇ ಟೊಮೊಟೊ ಡ್ರೆಸ್ ಹೊಲಿಬೇಕು ಅಂದ್ಕೋತಾಳೆ. ವಾರೇ ವಾ, ಸೊಸೆ ಟೊಮೆಟೊ ಡ್ರೆಸ್ ನೋಡಿ ಕಾಲೇಜ್ ಅವರು ಫಿದಾ ಆಗ್ಬೇಕು. ಈ ಐಡಿಯಾ ಚೆನ್ನಾಗಿದೆ, ಹೇಗಾದ್ರೂ ಸರಿ ಸೊಸೆಗಾಗಿ ಟೊಮೆಟೊ ಡ್ರೆಸ್ ನ ಹೊಲಿಬೇಕು, ಹೊಲಿತೀನಿ ಕೂಡ ಎಂದು ಅಂದುಕೊಂಡು ಅನಾಮಿಕಳಿಗೆ ಹೇಳದೆ ಟೊಮೆಟೊ ಡಿಸೈನ್ಸ್ ಜೊತೆ ಇರುವ ಸ್ಟಿಕ್ಕರ್ಸ್ ಅನ್ನ ಕೊಂಡುಕೊಂಡು ಬಂದು ಡಿಫರೆಂಟ್ ನ್ಯೂ ಲುಕ್ ಇರುವ ಹಾಗೆ ಟೊಮೆಟೊ ಡ್ರೆಸ್ ಹೊಲಿಯುತ್ತಾಳೆ ಶಾರದಾ. ಆ ಡ್ರೆಸ್ ಮಿಕ್ಕ ಡ್ರೆಸ್ಗಳಿಗಿಂತ ಭಿನ್ನವಾಗಿ ಬಹಳ ವಿನೂತನವಾಗಿ ನೋಡುತ್ತಲೇ ಆಕರ್ಷಿಸುವ ಹಾಗಿರುತ್ತೆ. ಆ ಡ್ರೆಸ್ ಅನ್ನು ನೋಡಿ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ವಾವ್ ಅತ್ತೆ, ಟೊಮೆಟೊ ಡ್ರೆಸ್ ಸೂಪರ್ ಆಗಿದೆ, ಇದುವರೆಗೂ ಯಾರು ಇಂತಹ ಡ್ರೆಸ್ ನ ಹೊಲಿಲಿಲ್ಲ ಎಂದು ಮೆಚ್ಚಿಕೊಂಡು ಆ ಡ್ರೆಸ್ ಅನ್ನು ಹಾಕಿಕೊಂಡು ಕಾಲೇಜ್ಗೆ ಬರ್ತಾಳೆ. ಕಾಲೇಜಲ್ಲಿರುವ ಪ್ರತಿಯೊಬ್ಬರು Anamika ಹಾಕಿಕೊಂಡ ಆ ಟೊಮೆಟೊ ಡ್ರೆಸ್ ಅನ್ನು ನೋಡಿ ಮೆಚ್ಕೋತಾರೆ. ಮಾಲಿನಿ, ಕವಿತಾ ಕೂಡ ಆ ಡ್ರೆಸ್ ನೋಡಿ ಶಾಕ್ ಆಗುತ್ತಾರೆ. ಏನೇ ಕವಿತಾ ಇದು, ನಾವು ನೋಡ್ತಾ ಇರೋದು ನಿಜವೇನಾ? ನಿಜ ಕಣೆ, Anamika ಟೊಮೆಟೊ ಡ್ರೆಸ್ ಹಾಕೊಂಡ್ ಬಂದಿದ್ದಾಳೆ. ಹೀಗೆ ಯಾರೂ ಆಲೋಚಿಸ್ನೇ ಇಲ್ಲ, ನಿಜವಾಗ್ಲೂ ಹೊಲಿಲೇ ಇಲ್ಲ, ಹಾಕೊಂಡೇ ಇಲ್ಲ. ನೀನು ಅನಾಮಿಕಳಿಗೆ ಲಕ್ಷ ರೂಪಾಯಿ ಚೆಕ್ ಕೊಡ್ಲೇಬೇಕು ಎಂದು ಅನ್ನುತ್ತಲೇ ಕೋಪದಿಂದ ಕವಿತಾಳನ್ನು ನೋಡಿ ಅನಾಮಿಕಳ ಹತ್ತಿರಕ್ಕೆ ಬರ್ತಾಳೆ Malini. Congrats Anamika, different new look ಜೊತೆ ಇರುವ ಟೊಮೆಟೊ ಡ್ರೆಸ್ ಅನ್ನು ಹಾಕೊಂಡು ನೀನು ಗೆದ್ದೆ. ಕೊಟ್ಟ ಮಾತಿನ ಪ್ರಕಾರವಾಗಿ ನಿನಗೆ ಲಕ್ಷ ರೂಪಾಯಿ ಚೆಕ್ ಕೊಡ್ತಾ ಇದ್ದೀನಿ ಎಂದು ಮಾಲಿನಿ Anamika ಹಾಕಿಕೊಂಡ ಡ್ರೆಸ್ ಅನ್ನು ಮೆಚ್ಚಿಕೊಂಡು ತಾನು ಅಂದ ಮಾತಿನ ಪ್ರಕಾರ ಅನಾಮಿಕಳಿಗೆ ಲಕ್ಷ ರೂಪಾಯಿನ ಚೆಕ್ ಅನ್ನು ಕೊಡುತ್ತಾಳೆ. ಕವಿತಾ ಕೂಡ ಮಾಲಿನಿಯ ನಂತರ ಅನಾಮಿಕಳಿಗೆ ಕಂಗ್ರಾಟ್ಸ್ ಹೇಳ್ತಾಳೆ. ಅತ್ತೆ ಹೊಲಿದ ಟೊಮೆಟೊ ಡ್ರೆಸ್ ಹಾಕಿಕೊಂಡ Anamika ಸಂತೋಷದಿಂದ ಮಾಲಿನಿ ಕೊಟ್ಟ ಲಕ್ಷ ರೂಪಾಯಿಗಳ ಚೆಕ್ ಅನ್ನು ತೆಗೆದುಕೊಂಡು ಮನೆಗೆ ಬರ್ತಾಳೆ. ಅದೇ ಸಂತೋಷದಿಂದ ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ ನೀವು ಬಹಳ ಗ್ರೇಟು, ನನಗಾಗಿ ನನ್ನನ್ನು ಗೆಲ್ಲಿಸಲಿಕ್ಕಾಗಿ ನೀವು ಹೊಲಿಗೆ ಮಿಷನ್ ಕಲ್ತ್ಕೊಂಡ್ರಿ, ಟೊಮೊಟೊ ಡ್ರೆಸ್ ಅನ್ನ ಹೊಲಿದ್ರಿ. ತಗೊಳ್ಳಿ ಅತ್ತೆ, ಈ ದುಡ್ಡು ತಗೊಳ್ಳಿ, ಈ ದುಡ್ಡು ನಿಮ್ಗೆ, ಈ ದುಡ್ಡಿನಿಂದ ಹೊಲಿಗೆ ಮಿಷನ್ ಕೊಂಡ್ಕೋ ಅತ್ತೆ. ಇಂತಹ ಹೊಸ ಹೊಸ ಲುಕ್ ಇಂದಿರುವ ಮತ್ತಷ್ಟು ಹೊಸ ಡ್ರೆಸ್ ನ ಹೊಲಿತಾ ಇರಿ, ನಾವು ಒಂದು ಶಾಪ್ ಇಟ್ಕೊಳ್ಳೋಣ ಎಂದು Anamika ಹೇಳಿದ್ದರಿಂದ ಶಾರದಳಿಗೆ Anamika ಹೇಳಿದ ಆಲೋಚನೆ ಕೂಡ ಬಹಳ ಹಿಡಿಸುತ್ತದೆ. ತಕ್ಷಣ Anamika ತಂದುಕೊಟ್ಟ ದುಡ್ಡಿನಿಂದ ಒಂದು ಹೊಸ ಹೊಲಿಗೆ ಮೆಷಿನ್ ಅನ್ನು ಕೊಂಡ್ಕೊತಾಳೆ. ಇನ್ನು ಆಗಿನಿಂದ ಅನಾಮಿಕಳಿಗೆ ಯಾವ ವಿಧದಿಂದಾದರೆ ಟೊಮ್ಯಾಟೊ ಜೊತೆ ಡ್ರೆಸ್ ಹೊಲಿದಿದ್ದಾಳೋ ಅದೇ ವಿಧದಿಂದ ಹೊಸ ಹೊಸ ತರದಲ್ಲಿ ವಿನೂತನವಾಗಿ ಆಲೋಚಿಸಿ ಜನರೆಲ್ಲರನ್ನು ಆಕರ್ಷಿಸುವ ಹಾಗೆ ಡ್ರೆಸ್ ಹೊಲಿಲಿಕ್ಕೆ ಶುರು ಮಾಡ್ತಾಳೆ ಶಾರದಾ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.